ಕನ್ನಡದ ಜನಪ್ರಿಯ ರಿಯಾಲಿಟಿ ಶೋ big boss ನಿನ್ನೆಯಿಂದ ಆರಂಭವಾಗಿದೆ. ಒಟ್ಟು 19 ಸ್ಪರ್ಧಿಗಳು big boss ಮನೆಗೆ ಗ್ರ್ಯಾಂಡ್ ಎಂಟ್ರಿ ನೀಡಿದ್ದಾರೆ. ಇಷ್ಟು ದಿನ ಕುತೂಹಲದಿಂದ big boss ಮನೆಗೆ ಯಾರೆಲ್ಲ ಎಂಟ್ರಿ ಆಗ್ತಾರೆ ಅಂತ ಕಾದು ಕುಳಿತಿದ್ದ big boss ಫ್ಯಾನ್ಸ್ಗಳಿಗೆ ನಿನ್ನೆ ಉತ್ತರ ಸಿಕ್ಕಿದೆ. ಈ ಬಾರಿ ಜಂಟಿಯಾಗಿ ಹಾಗೂ ಒಂಟಿಯಾಗಿ ಎಂಬ ಹೊಸ ಟ್ವಿಸ್ಟ್ಗಳೊಂದಿಗೆ big boss ಮನೆಗೆ ಕಂಟೆಸ್ಟೆಂಟ್ಗಳು ಕಾಲಿಟ್ಟಿದ್ದಾರೆ. Bigg Boss Kannada season 12ರಲ್ಲಿ ಮೊದಲ ದಿನವೇ ಇದೀಗ ಎಲಿಮಿನೇಷನ್ ಭಯ ಹುಟ್ಟಿದೆ. ಈ ಬಾರಿ 19 ಸ್ಪರ್ಧಿಗಳನ್ನು ಬಿಗ್ ಮನೆಗೆ ಕಳುಹಿಸಲಾಗಿದೆ. ಈಗ ಅದು 18 ಆಗುವ ಸಮಯ ಮೊದಲ ದಿನವೇ ಬಂದು ಬಿಟ್ಟಿದೆ. ಇವತ್ತು ಬೆಳ್ಳಂಬೆಳಗ್ಗೆ ಕಲರ್ಸ್ ಕನ್ನಡ ಪ್ರೋಮೋವೊಂದನ್ನು ಶೇರ್ ಮಾಡಿದೆ. ಅದರಲ್ಲಿ ಸ್ಪರ್ಧಿಗಳಿಗೆ big boss ಶಾಕ್ ನೀಡಿದ್ದಾರೆ. ಇದು big boss, ನಾನು ಬಂದಿರೋದು ನಿಮಗೆ ಸ್ವಾಗತ ಮಾಡುವುದಕ್ಕೆ ಅಲ್ಲ, ನಿಮ್ಮಲ್ಲಿ ಒಬ್ಬರಿಗೆ ವಿದಾಯ ಹೇಳೋದಕ್ಕೆ. ಪರಸ್ಪರ ಚರ್ಚಿಸಿ ಮುಖ್ಯ ದ್ವಾರ ತೋರಿಸಿ ಎಂದಿದ್ದಾರೆ. ಈ ಬೆನ್ನಲ್ಲೇ ಸ್ಪರ್ಧಿಗಳ ನಡುವೆ ಯಾರನ್ನು ಕಳುಹಿಸಬೇಕು ಎಂಬ ಚರ್ಚೆ ಶುರುವಾಗಿದೆ. ಈ ವೇಳೆ ಕೆಲವರು ರಕ್ಷಿತಾ ಶೆಟ್ಟಿ ಹೆಸರನ್ನು ಸೂಚಿಸಿದರೆ ಮತ್ತು ಕೆಲವರು ಸ್ಪಂದನಾ ಹೆಸರನ್ನು ತೆಗೆದುಕೊಂಡಿದ್ದಾರೆ. ಆದರೆ ಇವತ್ತು ಯಾರನ್ನು ಮನೆಯಿಂದ ಆಚೆ ಕಳುಹಿಸುತ್ತಾರೆ ಎಂಬುದು ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ. ಕೆಲವರು ರಕ್ಷಿತಾ ಹೊರ ಹೋದರೆ ಎಂದು ಹೇಳಿದರೆ, ಇನ್ನು ಅನೇಕರು ಇದು ಸುಮ್ಮನೆ ಪ್ರ್ಯಾಂಕ್ ಇರಬಹುದು ಕೂಡ ಹೇಳಿದ್ದಾರೆ. ಒಟ್ಟಿನಲ್ಲಿ ಈ ಬಾರಿ ಹೊಸ ಟ್ವಿಸ್ಟ್ಗಳೊಂದಿಗೆ ಶುರುವಾಗಿರುವ big boss ಇವತ್ತು ಮತ್ತೊಂದು big boss ಸ್ಪರ್ಧಿಗಳಿಗೆ ಶಾಕ್ ನೀಡಲಿದ್ದಾರೆ ಎಂದು ಕಾದು ನೋಡಬೇಕಾಗಿದೆ.